ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನನ್ನ ಮಗಳು ಶಿವಪೂಜೆ ಮಾಡ್ತೀನಿ ಅಂತ ಇದ್ದಾಳೆ. ಸೊ ಅದು ಹೇಗೆ ಮಾಡ್ತಾಳೆ ಶಿವಪೂಜೆ, ಶಿವನ ಹೇಗೆ ಆರಾಧಿಸ್ತಾಳೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅವಳಿಗೆ ಶಿವಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಬನ್ನಿ ನೋಡೋಣ. ನೋಡಿ, ಶಿವಪೂಜೆ ಮಾಡೋದಕ್ಕೆ ತಯಾರಾಗಿದ್ದಾಳೆ. ಈಗ ಶಿವಪೂಜೆ ಮಾಡೋದಕ್ಕೆ ಹೋಗ್ತಿದ್ದಾಳೆ ದೇವ್ರ ಮನೆಗೆ. ಬನ್ನಿ ನೋಡೋಣ.
ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहं करुणाकरलिङ्गम् रावणदर्पविनाशनलिङ्गं तत्प्रणमामि सदा शिवलिङ्गम्।
ನೋಡಿದ್ರಲ್ವ ಫ್ರೆಂಡ್ಸ್, ಹೇಗೆ ಪೂಜೆ ಮಾಡಿದ್ಲಂತ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.